ನಮಸ್ಕಾರ ಎಲ್ರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರಿಂದ ಕಾಳಹಸ್ತಿಗೆ ಯಾವುದ್ಯಾವುದೆಲ್ಲ K S R T C reservation buses ಇದೆ ಅಂತ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಸೊ ತುಂಬ ಹೃದಯದ ಧನ್ಯವಾದಗಳು. ಮೊದಲದಾಗಿ ಅಂಬಾರಿ ಡ್ರೀಮ್ ಕ್ಲಾಸ್ ಎ ಸಿ sleeper ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತೇಳಕ್ಕೆ ಬೆಂಗಳೂರು ಬಿಟ್ಟು ನಾಲ್ಕು ಗಂಟೆಗೆ ಬೆಳಗಿನ ಜಾವ ಕಾಳಹಸ್ತಿಗೆ ಹೋಗಿ ತಲುಪುತ್ತೆ. ಇದು ಒಬ್ಬ ವ್ಯಕ್ತಿಗೆ ತೌಸಂಡ್ ರುಪೀಸ್ ಇರುತ್ತೆ. ನೆಕ್ಸ್ಟ್ ಬಸ್ ಬಂದು ಎ ಸಿ ಸ್ಲೀಪರ್ ಆಗಿರುತ್ತೆ. ಇದು ಪ್ರತಿದಿನ ರಾತ್ರಿ ಹತ್ತು ನಲವತ್ನಾಲ್ಕಕ್ಕೆ ಬೆಂಗಳೂರು ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಕಾಳಹಸ್ತಿ ಹೋಗಿ ತಲುಪುತ್ತೆ. ಒಬ್ಬ ವ್ಯಕ್ತಿಗೆ ಎಂಟುನೂರ ಐವತ್ತೆರಡು ರೂಪಾಯಿ ಇದೆ. ನೆಕ್ಸ್ಟು ಐರಾವತ ಕ್ಲಬ್ ಕ್ಲಾಸ್. ಇದು ಎರಡು ಬಸ್ ಇದೆ, ಬೆಳಗ್ಗೆ ಒಂದಿದೆ, ರಾತ್ರಿ ಒಂದಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರು ಬಿಟ್ಟು ಮೂರು ನಲವತ್ತಕ್ಕೆ ಕಾಳಹಸ್ತಿಗೆ ಹೋಗುತ್ತೆ, ಎಂಟುನೂರ ಐವತ್ತೆರಡು ರೂಪಾಯಿ ಇದೆ. ಇನ್ನೊಂದು ಬಸ್ಸು ಬೆಳ ರಾತ್ರಿ ಒಂಬತ್ತು ನಲವತ್ತೈದಕ್ಕೆ ಬೆಂಗಳೂರು ಬಿಟ್ಟು ಬೆಳಗ್ಗೆ ಮೂರು ಮೂವತ್ತಕ್ಕೆ ಹೋಗುತ್ತೆ. ಇದು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸ್ವಲ್ಪ ಫೇರ್ ಡಿಫ್ರೆನ್ಸ್ ಇದೆ ಬೆಳಗ್ಗೆ ಮತ್ತು ರಾತ್ರಿ. ನೆಕ್ಸ್ಟ್ ಬಂದು ರಾಜಹಂಸ ಎಕ್ಸಿಕ್ಯೂಟಿವ್. ಇದು ಪ್ರತಿದಿನ ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಬೆಂಗಳೂರು ಬಿಟ್ಟು ಐದು ಗಂಟೆಗೆ ಕಾಳಹಸ್ತಿಗೆ ಹೋಗಿ ತಲುಪುತ್ತೆ. ಒಬ್ಬ ವ್ಯಕ್ತಿಗೆ ಐನೂರ ಮೂವತ್ತೇಳು ರೂಪಾಯಿ ಇದೆ. ನೆಕ್ಸ್ಟ್ ಬಸ್ಸು ರಾತ್ರಿ ಎಂಟು ಗಂಟೆಗೆ ಬೆಂಗಳೂರು ಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೆ ಕಾಳಹಸ್ತಿಗೆ ಹೋಗಿ ತಲುಪುತ್ತೆ. ಇದು ಸಹ ಐನೂರ ಮೂವತ್ತೇಳು ರೂಪಾಯಿ ಇದೆ. ಸೊ ಇದೇ ಥರ ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ ಮತ್ತು ಯಾರ್ಯಾರೆಲ್ಲ ಕಾಳಹಸ್ತಿಗೆ ಹೋಗಬೇಕು ಅಂತಿದ್ರೋ ಅಂತ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you.